ಅಂತೂ ಮಧ್ಯರಾತ್ರಿ, ಮಧ್ಯರಾತ್ರಿ ಅಂತಲ್ಲ, ಈಗ ಒಂದು ಗಂಟೆ ಒಂದೂವರೆ ಆಗೈತಿ. ಆ್ಯಂಡ್ ಈಗ ಮುಂದಿನ ಟಾರ್ಗೆಟ್ ನಮಗ ಬಸವನ ಬಾಗೇವಾಡಿ. ಆ್ಯಂಡ್ ಇಪ್ಪತ್ತು ಕಿಲೋಮೀಟರ್ ಅದ ಇಲ್ಲಿಂದ. ಪ್ರತಿಯೊಂದೂ ಅಪ್ಡೇಟ್ ಇವತ್ತು ಮಾಡಂಗಿಲ್ಲ, ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಂತ.
ಇಲ್ಲಿ ನೋಡ್ರಿ, ಒಬ್ರು ಯಾರೋ ಮಧ್ಯರಾತ್ರಿ ಎದ್ದ ನಮ್ಗೆ ಚಾ ವ್ಯವಸ್ಥೆ ಎಲ್ಲ ಮಾಡಿದ್ರ ನೋಡಿ ತುಂಬ ಖುಷಿ ಆತ. ಚಾ ಕುಡಿದ್ವಿ. ಮುಂದಿನ ಕಾರ್ಯ ಶ್ರೀಶೈಲಕ್ಕೆ ಹೋಗೋತ್ನಾಗ ಎಲ್ಲರೂ ನಾವು ಮಲ್ಯನ ಕಂಬಿ ಹೊತ್ಕೊಂಡು ಹೊಂಟಿದ್ವಿ ಒಬ್ರಾದ್ಮೇಲೆ ಒಬ್ರು. ಆ್ಯಂಡ್ ಮಲ್ಯನ ಕಂಬಿ ಹೊತ್ತಿದ್ದಾಗ ನಮ್ಮ ಕಾಲು ನೋವುಗಳು ಬಂದಿದ್ದಂತ ಏನು ಬರ್ತಾವಲ್ಲ, ಅವು ಯಾವು ನಮಗೆ ಫೀಲೇ ಆಗಲಿಲ್ಲ. ಯಾಕಂದ್ರೆ ಅದು ಆ ಕಂಬಿ ಒಳಗೆ ಅಷ್ಟು ಶಕ್ತಿನೇ ಐತಂತ ಹೇಳ್ಬೋದು. ನೀವು ಯಾವಾಗಲೂ ಒಂದು ಸಲ ಟ್ರೈ ಮಾಡ್ಬೋದು. ನನಗಂತೂ ಭಾಳ ಖುಷಿ ಆಗೈತಿ. ನೀವು ಒಂದು ಸಲ ಟ್ರೈ ಮಾಡಿರಿ, ನಾ ನಿಮಗೆ ಸ್ಪೆಷಲಿ ರೆಕಮೆಂಡ್ ಮಾಡ್ತೀನಿ. ಓಕೆ, ಬಟ್ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಇಂಥ ಸಮಯದಾಗ ಕಂಬಿಗಳ್ನ ಹೊತ್ಕೊಂಡು ಹೋಗುವಾಗ ನಿಮ್ಮ ಮನಸ್ಸು ಮತ್ತು ಏನದಲ್ಲ ಒಟ್ಟು ಟೋಟಲಿ ಶುದ್ಧವಾಗಿರಬೇಕು. ಯಾಕಂದ್ರೆ ಕಂಬಿ ಅನ್ನೋದು ಸಾಧಾರಣವಾದ ದೇವರಲ್ಲ. ಯಾಕಂದ್ರೆ ಮಲ್ಲೆ ಕಡೆ ಹೋಗುವಂಥ ಕಂಬಿಗಳು ನಮ್ಮಲ್ಲಿ ಪ್ರತಿದಿನ ಎಲ್ಲರ ಮನೆ ಒಳಗೆ ಪೂಜೆ ಮಾಡಿ ಕಿಶಿಂದ ಅದಕ್ಕೆ ಉಪಚಾರ ಮಾಡಿರ್ತಾರೆ, ಎಲ್ಲನೂ ಮಾಡಿರ್ತಾರೆ. ಸೊ ನಮ್ಮ ಮನಸ್ಸು ಆದಷ್ಟು ಶುದ್ಧ ಶುದ್ಧ ಇಟ್ಕೊಂಡು ನಾವು ಯಾತ್ರೆಗೆ ಹೋಗ್ಬೇಕಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ನಾನು ಮತ್ತು ನನ್ನ ಗೆಳೆಯ ಇಬ್ಬರು ಕಂಬಿ ಹೊತ್ಕೊಂಡು ಹೊಂಟಿದ್ವಿ. ಆ್ಯಂಡ್ ಇಬ್ರಿಗೂ ಇಷ್ಟು ಕಾಲು ನುಸಾಕತ್ತಿದ್ವಲ್ಲ, ನಮಗಂತೂ ಆ ಕಂಬಿ ಹತ್ ಹೊತ್ಕೊಂಡ್ಮೇಲೆ ಒಟ್ಟು ನಮಗೇನು ಯಾವುದೇ ರೀತಿ ನೋವುಗಳು ಅನ್ನಿಸ್ಲಿಲ್ಲ. ಈ ಕಂಬಿ ಹೊತ್ಕೊಂಡ್ಮೇಲೆ ನಾವು ಇಲ್ಲಂದ್ರೂ ಕಮ್ಮಿ ಕಮ್ಮಿ ಹತ್ತಕ್ಕೆ ಹತ್ತು ಇಪ್ಪತ್ತು ಕಿಲೋಮೀಟರ್ ಆರಾಮಾಗಿ ಹೋದ್ವಿ. ಯಾಕಂದ್ರೆ ನಮಗೇನು ಪೇನೇ ಅನ್ನಿಸ್ಲಿಲ್ಲ.
ನಾವು ಮಣಗುಳಿಯಿಂದ ಬಸವನ ಬಾಗೇವಾಡಿಗೆ ಹೊಂಟೀವಿ. ಇನ್ನೇನು ಬಸವ ಬಸವನ ಬಾಗೇವಾಡಿ ಒಟ್ಟ ಮೂರ ಕಿಲೋಮೀಟರ್ ಅದ. ಒಂದ ಅರ್ಧ ಗಂಟೆ ಒಳಗೆ ಹೋಗ್ತೀವಿ. ಅಲ್ಲಿ ಹೋದ್ಮೇಲೆ ಸ್ಟೇ ಮಾಡ್ತೀವಿ ಇವತ್ತು ಸಾಯಂಕಾಲ ನಾಲ್ಕು ಗಂಟೆವರೆಗೂ. ಇಲ್ಲ ನೋಡ್ಬೇಕು, ಆ್ಯಕ್ಚುಲಿ ಒಂದು ರೂಟ್ ಸ್ವಲ್ಪ ಜಾಸ್ತಿ ಐತಿ ಇವತ್ತು ಹೋಗೋದ. ಎಲ್ಲಿ ಹೋಗಪ್ಪ ಹೋಗ್ಬೇಕಪ್ಪ ಅಂದ್ರೆ ತಾಳಿಕೋಟೆ ಹೋಗ್ಬೇಕು. ತಾಳಿಕೋಟ ಸ್ವಲ್ಪ ದೂರದ, ಬಹುಶಃ ಊಟ ಆದ್ಮೇಲೆ ಇಮಿಡಿಯೇಟ್ಲಿ ಬಿಡೋ ಚಾನ್ಸಸ್ ಅದ. ಆ, ನೋಡೋಣ ಏನಾಗ್ತದೆ, ಅದು ಮುಂದಿಂದ ಅಪ್ಡೇಟ್ ಮಾಡ್ತೀನಿ. ಆ್ಯಂಡ್ ಇವತ್ತೇನು ಅಷ್ಟು ಸುಸ್ತಾಗಿಲ್ಲ. ರಾತ್ರಿ ಎಕ್ದಮ್ ಕೋಲ್ಡ್ ಇತ್ತು. ರೋಡ್ ಅಂತೂ ಹೈವೇ ಅದ, ಸ್ಟೇಟ್ ಹೈವೇ ಅದ, ನಮಗಂತೂ ಅಷ್ಟು ಬೇ- ಬೇಸರ ಆಗಿಲ್ಲ. ಆ್ಯಂಡ್ ನಿನ್ನೆ ಮೊನ್ನೆ ಆ, ಏನಾಗದ ನಮಗೆ ಹೊಸದಾಗಿದ್ವಿ ಅಲ್ಲ, ತುಂಬ ಕಾಲ್ ನುಸ್ತಾ ಇದ್ವು. ಇವತ್ತೇನು ಅಷ್ಟು ಅನ್ಸಾಕತ್ತಿಲ್ಲ, ಯಾಕಂದ್ರೆ ಮಲ್ಲೆ ಬಾಜುಕನ ಅದಾನು ಕಾಣಕತ್ತೈತಿ. ಮಲ್ಲೆ ಆಶೀರ್ವಾದ ಇರೋ ಮಟ್ಟ ನಮಗಂತೂ ಯಾವ ನೋವು ಆಗಂಗಿಲ್ಲ. ಫೈನಲಿ ಬಾಗೇವಾಡಿ ಹತ್ರ ಬಂದಿದ್ದೀನಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ, ಅಲ್ಲಿ ಒಂದು ಯಾವುದೋ ದೇವಸ್ಥಾನ ಅದ, ದೇವಸ್ಥಾನದಲ್ಲಿ ವಿಶ್ರಾಂತಿ ಪಡಿತೀವಿ. ಪಡೆದ ನಂತರ ಮತ್ತೆ ಹನ್ನೆರಡು ಗಂಟೆಗೆ ಹೋಗ್ಬೇಕಂತ ಪ್ಲ್ಯಾನ್ ಅದ. ನನಗಂತೂ ಆಗಕತ್ತಿಲ್ಲ. ಇಲ್ಲೇ ಹತ್ರ ಬಂದ್ರೂ ಇನ್ನೂ ಸ್ವಲ್ಪ ಸ್ವಲ್ಪ ಫುಲ್ ಪೇನ್ ಆಗಾಕತ್ತೈತಿ. ನೋಡೋನು ಎಲ್ಲಿವರೆಗೆ ಆಗ್ತೈತಿ ಅಲ್ಲಿವರೆಗೆ ನಡೀತೀನಂತೇನು ಹೇಳಂಗಿಲ್ಲ, ಪೂರ್ತಿನ ಕಂಪ್ಲೀಟ್ ಮಾಡ್ಬೇಕಂತ ಮನದಾಗ ಭಾಳ ಐತಿ, ಮಾಡ್ತೀನಿ ಒಟ್ಟು ಏನು ಬೇಕಾದಾಗ್ಲಿ. ಆ್ಯಂಡ್ ಕೆಲವೊಂದು ಜನ ಫುಲ್ ಮುಂದೋಗ್ಯಾರ, ಕೆಲವೊಂದು ಜನ ಪೂರ ಹಿಂದೆ ಉಳ್ದಾರ, ಯಾರೋ ಒಬ್ರು ಕುಂತು ಕುಂತ ಬೇಗ ಬರಾಕತ್ತಾರ. ನಾ ಅಂತೂ ಆರಾಮಾಗಿ ಯಾರೇ ಅಲ್ಲಿ ಹೋಗ್ಬೇಕಾದ್ರೆ ಹೋಗ್ಲಿ, ನಾ ಆರಾಮಾಗಿ ಹೊಂಟೇನಿ. ನನಗಂತೂ ಯಾವುದು ಬೇಸರ ಇಲ್ಲ, ನೋವಂತರೂ ಇಲ್ವೇ ಇಲ್ಲ. ಇದ್ರೂ ಇಲ್ಲ ಅಂತ ಹೇಳ್ಬೇಕಾಗ್ತೈತಿ, ಯಾಕಂದ್ರೆ ಇದು ದೇವರ ಸನ್ನಿಧಿ ಹೊಂಟಿವಲ್ಲ, ಅದಕ್ಕೆ ಎಷ್ಟೋ ಕಷ್ಟ ಬಂದ್ರೂ ಹೋಗಬೇಕು. ಯಾಕಂದ್ರೆ ದೇವರ ಏನು ಕೊಡ್ಬೇಕು ಅದನ್ನ ಕೊಡತ್ತಾನ ನಮಗ, ಹೌದಾ?
ಇಲ್ಲಿ ನೋಡ್ರಿ, ಈಗ ಜಸ್ಟ್ ಬಸವನ ಬಾಗೇವಾಡಿಗೆ ಬಂದ್ವಿ. ಎಷ್ಟು ಚಂದದ ಗುಡಿ, ಎರಡು ಕಣ್ಣು ಸಾಲಂಗಿಲ್ಲ ನೋಡಕ್ಕೆ. ಆಗಿನ ಕಾಲದವರು ಎಷ್ಟು ತಲೆ ಓಡಿಸಿ ಎಷ್ಟು ಚಂದ ಕೆತ್ತನೆ ಮಾಡಿ ಈ ಗುಡಿಗಳನ್ನ ನಿರ್ಮಿಸಿರ್ತಾರೆ. ಈಗಿನ ಕಾಲದವ್ರ ಕಡೆ ಈಗ ಆಗುದಿಲ್ಲ, ಬಜ್ಜ ಎಲ್ಲ ಚಕ್ಕ ಚೌಕಾಗಿ ಆರ್ ಸಿ ಸಿ ಬಿಲ್ಡಿಂಗ್ಗಳು ಕಟ್ತಾರೆ. ನೋಡ್ರಿ ಒಂದ್ಸಲ ಎಷ್ಟು ಚಂದ ಅದ. ಈಗಿನ ಕಡೆ ಯಾರಿಗೂ ಆಗುದಿಲ್ಲ. ಈಗಿನ ಕಡೆ ಈಗಿನವ್ರೇನ ಬರೀ ಬೇರೆ ಬೇರೆ ಥರ ಸ್ಟ್ರಕ್ಚರ್ ವಿಚಾರ ಮಾಡ್ತಾರೆ. ನೋಡ್ರಿ ಗುಡಿ ಎಷ್ಟು ಚಂದ ಅದ ನೋಡ್ರಿ, ಗೋಪುರಗಳು ಎಷ್ಟು ಚಂದ ಅದ. ಈ ಥರ ಗುಡಿ ಎಲ್ಲಿ ಸಿಗ್ ನೋಡಕ್ಕೆ ಸಿಗ್ತದ?
ಓಕೆ, ಅಂತೂ ಇಂತೂ ಮನಗೂಳಿಯಿಂದ ರಾತ್ರಿ ಒಂದ್ ಗಂಟೆಗೆ ಜಾಗ ಬಿಟ್ಟಿದ್ವಿ. ಈಗ ಬಂದ ಇಲ್ಲಿ ಬಸವನ ಗುಡಿಗೆ ಬಂದಿವಿ, ಬಸವನ ಬಾಗೇವಾಡಿಗೆ ಬಂದ ಬಸವನ ಗುಡಿಗೆ ಬಂದ್ವಿ. ಅಂಡ್ ಇಲ್ಲಿ ಗುಡಿ ನೋಡ್ದ ನಾ ಯಾವ- ಎಂದೂ ನೋಡಿದ್ದಿಲ್ಲ ಈ ತರ ಗುಡಿ, ಯಾಕಂದ್ರೆ ಇದ ಫಸ್ಟ್ ಟೈಮ್ ನಾ ಬಸವನ ಬಾಗೇವಾಡಿಗೆ ಬರೋದು. ಅಂಡ್ ಬೆಸ್ಟ್ ಅದ ಗುಡಿ, ಹಳೆ ಕಾಲದ ಅನಿಸುತ್ತ.
ದೇವರ ದರ್ಶನ ಪಡೆಯುವ ಸಮಯ. ನಾ ಎಲ್ಲ ಕಡೆ ಹೋದ, ದೇವರಿಗೆ ನಮಸ್ಕಾರ ಮಾಡ್ದೆ. ಆ್ಯಂಡ್ ಇನ್ನೇನು ಸ್ವಲ್ಪ ವಿಶ್ರಾಂತಿ ಮಾಡಬೇಕಾಗ್ಯದ. ಇಲ್ಲೊಂದು ಆಕಳಿತ್ತ, ಎಷ್ಟು ಚಂದ ತಿನ್ನಕತ್ತಿತ್ತ ನೋಡ್ರಿ. ಬಸವಣ್ಣ ಅಂದ್ರೆ ನೋಡ್ರಿ ಆಕಳ.
ಅಂತೂ ಇಂತೂ ಬಸವನ ಬಾಗೇವಾಡಿ ಬಾಗೆ ಬಾಗೇವಾಡಿಗೆ ಬಂದಿದ್ವಿ. ಅಂಡ್ ಅಲ್ಲಿ ಬಂದು ಸ್ವಲ್ಪ ವಿಶ್ರಾಂತಿ ಮಾಡಿದ್ದೀವಿ. ಅಲ್ಲಿ ಬಸವನ ಗುಡಿ ಒಳಗ ಪ್ರಸಾದ ಇರ್ತದ ಕಾಯಮ, ಅದನ್ನೇ ತಿಂದ್ವಿ. ಅನ್ನ ಸಾರ ಬೆಸ್ಟ್ ಆಗಿತ್ತು. ಅಂಡ್ ನಿಮಗೂ ಗೊತ್ತ ಗುಡಿ ಒಳಗಿಂದ ಊಟ ಹೆಂಗಿರ್ತೈತೆ ಅಂತೇಳಿ. ಎಲ್ಲ ಕಡೆ ಕಂಪೇರ್, ಎಲ್ಲಿ ಬೇಕಾದ್ ಕಂಪೇರ್ ಮಾಡ್ರಿ, ಅದಕ್ಕೆ ಗುಡಿ ಪ್ರಸಾದನ ಬೆಸ್ಟ್ ಇರ್ತೈತಿ. ಅಂಡ್ ಈಗ ಅಲ್ಲಿಂದ ಜಾಗ ಬಿಟ್ವಿ, ಎಲ್ಲರೂ ಮುಂದೋಗ್ಯಾರ, ನಾವಿಬ್ರು ಹಿಂದುಳ್ದೀವಿ. ಅವ್ರನ್ನ ಕವರ್ ಮಾಡ್ಬೇಕಂತ ಪ್ಲಾನ್ ಆಗೈತಿ, ಈಗ ಮೊದ್ಲು ಕವರ್ ಮಾಡ್ತೀವಿ. ಆ್ಯಂಡ್ ಮುಂದಿನ ಊರ ಯಾವ್ದಪ್ಪ ಅಂತಂದ್ರ ಹೂವಿನ ಹಿಪ್ಪರಗಿ ಅಂತ ಹೇಳಿ, ಜಸ್ಟ್ ಹನ್ನೆರಡು ಕಿಲೋಮೀಟರ್ ಅದ. ಅದನ್ನ ಸಂಜೆ ಆರು ಏಳು ಒಳಗೆ ಹೋಗ್ಬೇಕಲ್ಲಿ. ಅಲ್ಲಿ ಹೋಗಿದ್ಮೇಲೆ ಮತ್ತೆ ಸ್ವಲ್ಪ ವಿಶ್ರಾಂತಿ, ಮತ್ತೆ ಪ್ರಸಾದ, ಅದಾದ್ಮೇಲೆ ತಾಳಿಕೋಟೆ ತಾಳಿಕೋಟೆಗೆ ಹೋಗ್ತೀವಿ. ಏನ್ ಕೊಡಕತ್ತಾರ ಗೊತ್ತಿಲ್ಲ, ಬಹುಶಃ ಜ್ಯೂಸ್ ಅದ ಅನ್ಸತತಿ. ದೂರಿಂದ ಕೇಸರಿ ಕಲರ್ ಕಾಣಕತ್ತದೆ. ಹೋಗಿ ನೋಡೋಣ ಏನೈತೆ ಅಂತೇಳಿ. ಏನದಪ್ಪಿ? ಪಾನ್ಕ.
ನೀವೇ ಕೊಡ ಅನ್ಕ ಏನ್ ಎದ್ರದ್ ಮಾಡಿರ್ತಾರ ಇದ?
ಈಗೇನ್ರಿ ಇಲ್ಲಿ ಕೈ
ಈ- ಓ, ಶರ್ಬತ್.
ಕಾಣ್ತದೆ.
ಹ್ಮ್ ಹ್ಮ್. ಈ ಕಲರ್ ಐತ್ರಲ್ಲ ಮತ್ತ.
ಏನಂತ?
ಈಗ ಜಸ್ಟ್ ಪಾನಕ ಕುಡ್ದಿದ್ವಿ, ಇನ್ನ ಒಂದ್ ಐವತ್ ಮೀಟರ್ ದಾಟಿಲ್ಲ, ಅಷ್ಟ ಅಷ್ಟ್ ಜಲ್ದಿ ಇಲ್ಲೊಂದೇನೋ ಕೊಡಾಕತ್ತಾರ, ಅದನ್ನು ಒಂದ್ ಆಗೇ ಬಿಡ್ಲಿ. ಓ ಚೂಡ ಬೆಸ್ಟ್, thanks ಅಪ್ಪ. ಜರಾಣ ಹಾಕಪ್ಪ ಇಲ್ಲೇ, ನಾ ತಗೋತೇನೆ. ಹಾ, ಬಿಡ್ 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 ಸಾಕು, thanks. ನೋಡ್ರಪ್ಪ, ಶ್ರೀಶೈಲಮ್ಮ ನಾಲ್ಕುನೂರ ಐವತ್ತೇಳು ಕಿಲೋಮೀಟರ್ ಅದ. ಆ್ಯಂಡ್ ರಾಯಚೂರು ನಾವು ದಾಟ್ಬೇಕಂದ್ರೆ ಇನ್ನೂ ನೂರ ಎಂಬತ್ತ. ನಾಳೆ ಬೆಳಗ್ಗೆ ಒಳಗೆ ನಾವು ತರ್ಟಿ ಏಟ್ ಕಿಲೋಮೀಟರ್ ಕಂಪ್ಲೀಟ್ ಮಾಡ್ಕೋಬೇಕು. ಯಾವ್ದಪ್ಪ ಅಂತಂದ್ರೆ ತಾಳಿಕೋಟಿ. ಈ ತಾಳಿಕೋಟಿ ನಾವು ಆಲ್ಮೋಸ್ಟ್ ನಾಳೆ ಬೆಳಗ್ಗೆ ಒಳಗೆ ಕಂಪ್ಲೀಟ್ ಮಾಡಿದೀವಿ ಅಂದ್ರೆ ಇನ್ನ ನಮಗ ನಡೆಯೋದು ನಾಲ್ಕುನೂರು ಕಿಲೋಮೀಟರ್ ಉಳಿತದ. ಆ ನಾಲ್ಕುನೂರು ಕಿಲೋಮೀಟರ್ ಹೆಂಗ ನಮ್ಮ ಪಾದಯಾತ್ರೆ ಮುಂದುವರಿತದಂತ ನನಗ ಕನಸು ಮನಸ್ಸೊಳಗೂ ಇಲ್ಲ. ಕಾಲ್ ಹೆಂಗ ಬೀಳಾಕತ್ತ ಹಂಗ ಕೇಳಾಕತ್ತೀನಿ ಜಾಗ. ಆಗಿದ್ದಾಗ್ಲಿ ಒಂದ್ ಸಲ ಮಲ್ಯನ್ ಕಡೆ ನಡ್ಕೊಂಡ್ ಬಂದ್ ಬಿಡ್ತೀನಿ. ಓಕೆ, ಇಲ್ಲಿ ಬಸವನ ಬಾಗೇವಾಡಿ ಒಳಗ ನಾವು ಅದೀವಿ ಸದ್ಯಕ್ಕ. ಇಲ್ಲಿ ಏನದಪ್ಪ ಅಂತಂದ್ರ ಈಗ ಸದ್ಯಕ್ಕ ಬಿಸಿಲು ಟೆಂಪ್ರೇಚರ್ ಎಷ್ಟ್ ಅದಪ್ಪ ಅಂತಂದ್ರ ಮೂವತ್ತೆಂಟು ಅದ. ಈಗ ಎಷ್ಟು ತ್ರಾಸ ಆಗ್ಲಿಕ್ಕತ್ತದಲ್ಲಪ್ಪ ನನಗ. ಇನ್ನ ನಾವು ರಾಯಚೂರ್ಗ್ ಹೋದ್ವಿ ಅಂದ್ರೆ ಹೆಂಗ ಗೊತ್ತಿಲ್ಲ. ನಾವು ನ್ಯೂಸ್ ನೋಡುವ ಪ್ರಕಾರ ನಲ್ವತ್ತೊಂದು ಡಿಗ್ರಿ ಅದ ಅಂತ. ಈಗ ಇಲ್ಲೇ ನಮ್ದು ಪರಿಸ್ಥಿತಿ ಹಿಂಗಾಗಕತ್ತೈತಿ, ಅಲ್ಲಿ ಹೆಂಗಾಗ್ತತಿ ಅಂತ ನನಗ್ ಗೊತ್ತಿಲ್ಲ. ನಮ್ದು ಕೆಲಸ ಏನ, ಯಾರ್ಯಾರ ಭಕ್ತರು, ಯಾರ್ಯಾರ ಸೇವಕರು, ದೇವ್ರ ಸೇವಕ್ ಸೇವಕರು ಅಂತ ಇರ್ತಾರಲ್ಲ, ಅವ್ರೇನ್ ಪಾನಕ ಕೊಡ್ತಾರೋ, ಶರ್ಬತ್ ಕೊಡ್ತಾರೋ, ಅಥವಾ ಲಸ್ಸಿ ಕೊಡ್ತಾರೋ, ಮಜ್ಜಿಗೆ ಕೊಡ್ತಾರೋ, ಎಲ್ಲಾನು ಸೇವನೆ ಮಾಡೋದು ಕರ್ತವ್ಯ ನಮ್ಮದು. ಯಾಕಂದ್ರ ಅವ್ರ ಉದ್ದೇಶನ ಹೋಗುವಂತ ಭಕ್ತರಿಗೆ, ಅದು ಈ ಬೇಸಿಗೆ ಕಾಲ ಇದು, ಅವರಿಗೆ ಯಾವುದೇ ರೀತಿ ಸಂಕಟ ಇಲ್ಲದ, ತ್ರಾಸ ಆಗಲ್ದನ ಆರಾಮ್ಸೇಲಿ ಹೋಗ್ಬೇಕಂತ ಹೇಳಿ ಈ ತರ ಎಲ್ಲಾನು ವ್ಯವಸ್ಥೆ ಮಾಡಿಟ್ಟಾರ. ನಮ್ಮದು ಕೆಲಸ ಏನ, ಈ ಎಷ್ಟ್ ಕುಡಿದಪ್ಪ ಮಾರೆ, ಎಷ್ಟ್ ಕುಡಿದಪ್ಪ ಮಾರೆ ಅಂತಂದ್ರ ನಡೆಯಂಗಿಲ್ಲ. ಏನ್ ಕೊಟ್ರು ಎಲ್ಲಾ ಸೇವನೆ ಮಾಡೋದು ಕರ್ತವ್ಯ ಅರ್ಧ ನಮ್ಮದು. ಯಾಕಂದ್ರ ನಮ್ ದೇಹ ಎಷ್ಟು ತಂಪಾಗಿರ್ತತಲ್ಲ ಅಷ್ಟು ನಾವ ಈ ಪಾದಯಾತ್ರೆನ ಮುಂದುವರ್ಸಕ್ ಆಗತ್ತ. ಓಕೆ, ಇಷ್ಟ ಹೇಳ್ಬೇಕಂತ ಅನಿಸ್ತು, ಇನ್ ಮುಂದಿಂದ ವಿವರಿಸ್ತೀನಿ. ಇಲ್ಲಿ ಮತ್ತೆ ಚೂಡ ಕೊಡಕತ್ತಾರು. ಎರಡ ಮೂರ್ ಸಲ ಚೂಡ ಚೂಡ ಅಂತ ತಿನ್ನಕ್ ಆಗುದಿಲ್ಲ.
ಎಲ್ಲಿ ನೋಡಿದರ ತಾರಲ್ಲ, ನಂಬಿದ ಭಕ್ತರು ತಾನಲ್ಲ.
ಹಾ, ನೀರ್ ಅದಾವು, ನೀರಷ್ಟು ಕುಡಿತೀನಿ ಸಾಕ್ ನನಗಷ್ಟ. ಈ ಸದ್ಯಕ್ ದೇಹಕ್ ಬೇಕಾಗಿದ್ದ ನೀರ, ಚೂಡ ಅಲ್ಲ. ಓಕೆ, ಈಗ ಅಲ್ಲೊಂದು ಆಯ್ತು ಚೂಡ ಮಾಡಿದ್ರಲ್ಲ, ಈಗ ಇನ್ನೂ ಐವತ್ತು ಮೀಟರ್ ದಾಟಿಲ್ಲ, ಮತ್ತೊಂದು ಪ್ರಸಾದ ಚಾಲು ಆಗಿತ್ತು ನೋಡ್ರಿ.
ದಿಯಲೆದ್ದು ನೆನೆ.
ಹಾ, ನನಗಂತೂ ಹೆವಿ ಖುಷಿ ಆಗತತಿ. ಬಟ್ ಎಲ್ಲಾ ಕಡೆ ಎಲ್ಲಾನು ತಿನ್ನಕಂತೂ ಆಗುದಿಲ್ಲಲ್ಲ, ಯಾಕಂದ್ರ ಅದು ಹೊಟ್ಟಿ ಕೇಳ್ಬೇಕಲ್ಲ.
ಇವ್ರ ಖರೆ ಆಕ್ಚುಲಿ ಬೆಸ್ಟ್ ಕೆಲಸ ಮಾಡಕ್ ಮಾಡಿದ್ ಮಾಡತ್ತಾರು. ಏನಪ್ಪಾ ಅಂತಂದ್ರ ಬಾಳೆಹಣ್ಣು ಕೊಡತ್ತಾರು. ಇದು ದೇಹಕ್ಕ ಬೇಕಾಗಿದ್ದ ತಂಪನ್ನ ಪ್ರೊಡ್ಯೂಸ್ ಮಾಡ್ತತಿ. ಇದನ್ ತಿಂದ್ರ ನಮಗಂತೂ ಹೆವಿ ಖುಷಿ ಆಗ್ತದ. ನಾನಂತೂ ಒಂದ್ ನಾಲ್ಕೈದು ಬಾಳೆಹಣ್ಣು ತಗೊಂಡ್ ಹೋಗ್ತೇನೆ ಬೇ- ಬೇಕಾದಾಗ್ಲಿ. ಪಾಣಕ ಬಾಳೆಹಣ್ಣು ನೈಸ್. ಪಾಣಕ ಮತ್ತು ಬಾಳೆಹಣ್ಣು ಹೇಳಿದ್ನಲ್ಲ, ಇನ್ನೂ ಒಂದ್ ಕಿಲೋಮೀಟರ್ ದಾಟಿಲ್ಲ ಆಗ್ಲೇ ಮತ್ತೆ ಇಲ್ಲಿ ಯಾವುದೋ ರೀತಿ ಪ್ರಸಾದ ಕೊಡಕತ್ತಾರ. ಏನಂತ ಗೊತ್ತಿಲ್ಲ, ಬರ್ರಿ ನೋಡೋಣ.
ಇಲ್ಲಿ ಮೊಸರನ್ನ ಮತ್ತು ಮಜ್ಜಿಗೆಗಳನ್ನು ಕೊಡಕತ್ತಿದ್ರು, ನೋಡಿ ತುಂಬ ಖುಷಿ ಆಯಿತು. ನಾನಂತೂ ಒಟ್ಟ ಬಿಡಲಿಲ್ಲ, ಎಲ್ಲ ನಮ್ಮನೆ ಬಡದ ಕೇಸಿಂದ ಹೊಟ್ಟೆ ತುಂಬ್ಕೊಂಡು ಹೋಗಿ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿನಿ. ಬಟ್ ಗೊತ್ತಿಲ್ಲ ಮುಂದೆ ನಡಿತೀನೋ ಇಲ್ಲೋ ಗೊತ್ತಿಲ್ಲ, ಆದರೂ ಟ್ರೈ ಮಾಡ್ತೀನಿ. ಓಕೆ, ಈಗ ಹೂವಿನ ಹಿಪ್ಪರಗಿ ಬಂದಿದ್ವಿ. ಇಲ್ಲಿ ಪೂಜಾ ಮಾಡಿದರು, ಹಂಗೆ ಪ್ರಸಾದ ತೊಗೊಂಡ್ವಿ. ಭಾಳ ಖುಷಿ ಆಯ್ತು ಇಲ್ಲೆಲ್ಲ ನೋಡಿ. ಆ್ಯಂಡ್ ಸಣ್ಣ ಹುಡುಗಿ ಒಂದು ಹಾಡಾಡ್ತಾ ನಂಗಂತೂ ಭಾಳ ನೋಡಿ ಭಾಳ ಖುಷಿ ಆಯಿತು.
ಓಕೆ, ಅಂತೂ ಇಂತೂ ಹೂವಿನ ಹಿಪ್ಪರಗಿ ಬಂದ್ವಿ. ಹನ್ನೆರಡು ಕಿಲೋಮೀಟರ್ ಇತ್ತ, ಹೆಂಗೋ ರೀಚ್ ಆದ್ವಿ. ಬಂದ್ ಒಂದ್ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಅಂಡ್ ಇಲ್ಲಿ ಪ್ರಸಾದ, ಅನ್ನ ಪ್ರಸಾದ ಎಲ್ಲ ಇತ್ತು. ರೊಟ್ಟಿ ಸಾಂಬಾರ ಮಸ್ತ್ ಆಗಿ ರೈಸ್ ಸಾಂಬಾರ ಎಲ್ಲ ಇತ್ತು, ತಿಂದ್ವಿ. ಅಂಡ್ ಪೂಜೆ ಮಸ್ತ್ ಆಯ್ತು, ಮಸ್ತ್ ಅನುಭವಿಸಿದ್ವಿ. ಈಗ ರಾತ್ರಿ ತಾಳಿಕೋಟೆಗೆ ಹೋಗ್ಬೇಕು. ಆ ನನ್ನ ಪ್ರಕಾರ ಟ್ವೆಂಟಿ ಏಟ್ ಕಿಲೋಮೀಟರ್ ಅದ. ಟ್ವೆಂಟಿ ಏಟ್ ಕಿಲೋಮೀಟರ್ ರಾತ್ರಿ ಒಳಗೆ ರೀಚ್ ಮಾಡ್ಬೇಕು ಅನ್ನೋ ಟಾರ್ಗೆಟ್ ಐತಿ. ಬೆಳಗ್ಗೆ ಅಂದ್ರೆ ಅಲ್ಲಿ ಇರ್ಬೇಕು ನಾವು. ಓಕೆ, ಆದಷ್ಟು ನಾ ಹೋಗಕ್ಕ ಪ್ರಯತ್ನ ಮಾಡ್ತೀವಿ. ನಮ್ ಕೈಯಲ್ಲಿ ಎಷ್ಟೈತಿ ಅಷ್ಟು ಸಾಧ್ಯ ಆಗ್ತೈತಿ. ಬಟ್ ಏನೈತಿ, ದೇವ್ರ ಹೆಸರು ಹೇಳ್ಕೊಂತ ಹೋದ್ವಿ ಅಂದ್ರ ರೀಚ್ ಆಗೇ ಆಗ್ತೀವಿ ಅಂತ ನಂಬಿಕೆ ಐತಿ.
ಉಪಚಾರ ಉಪಚಾರ ಉಪಚಾರ. ನನಗಂತೂ ಎಲ್ಲ ಕಡೆ ತಿಂದು ತಿಂದು ಸಾಕಾಗಿ ಹೋಗಿತ್ತು. ಬರೀ ನೀರು ಕುಡ್ದೆ ಸಾಕಾಗಿ ಹೋಯಿತು.
ಬೆಳಗ್ಗೆ ಆರು ಗಂಟೆ ತಾಳಿಕೋಟಿಗೆ ಇನ್ನೂ ಐದು ಕಿಲೋಮೀಟರ್ ಇತ್ತು. ಇಲ್ಲಿ ದಾಸೋಹ ಮಾಡಿದ್ರು, ಬೆಸ್ಟ್ ಇತ್ತ. ರೈಸ್ ಮಾಡಿದ್ರ, ಆಮೇಂತ ಬಜ್ಜಿ ಇದ್ವು, ಬಾಳೆಹಣ್ಣು ಇದ್ವು, ಖಜೂರಿ ಕೊಟ್ರು. ಬಾಳ ಖುಷಿ ಆಗ್ತೈತಿ. ಇಲ್ಲಿ ಬಿಜಾಪುರ ಡಿಸ್ಟಿಕ್ ಒಳಗ ಭಕ್ತರಿಗಿಟ್ಟು ಸೇವೆ ಮಾಡ್ತಾರಲ್ಲ, ಅನ್ನದಾನಿಗಳು ಅದಾರಲ್ಲ, ಅವ್ರಿಗೆ ದೇವ್ರ ಏನ್ ಆಶೀರ್ವಾದ ಕೊಟ್ಟಾನ ಗೊತ್ತಿಲ್ಲ, ಕರೆ ಕೈ ತುಂಬಾ ಅನ್ನ ಕೊಟ್ಟಾನೋ ಅದನ್ನ ಎಲ್ಲಾರ್ಗಿ ಕೊಡಾಕತ್ತಾರ ಅಂತ ಅಂತೂ ನನಗ ಅನ್ಸಾಕತೈತಿ. ಹೆಂಗ್ರಿ ಹಿರಿಯರ, ನಿಮ್ ಅನ್ಸಿಕೆ ಏನೈತ್ರಿ?
ಎಲ್ಲಾ ವ್ಯವಸ್ಥೆ ಫುಲ್ ಐತ್ರಿ ನಮಗ್ ಹೋಗೋರ್ ಬರೋರ್ಗೆ.
ಹ್ಮ್.
ಎಲ್ಲಾ ನಿದ್ದಿನೂ ಆಗ್ತೈತ್ರಿ. ಎಲ್ಲಾ ದವಾಖಾನಿ ಗುಳಿಗಿ ಎಲ್ಲಾ ವ್ಯವಸ್ಥೆ ಫುಲ್ ಐತ್ರಿ ನಮಗ.
ಹ್ಮ್. ಹ್ಮ್.
ವಾಟಿಗಂತೂ ಕಡಿಮೆ ಇಲ್ರಿ.
ಹೊಟ್ಟಿಗಂತೂ ಕಮ್ಮಿ ಇಲ್ಲ.
ಕಮ್ಮಿ ಇಲ್ರಿ.
ಹ್ಮ್.
ಚಾ ನಾಷ್ಟಾ ಏನ್ ಮನುಷ್ಯಗೆ ಬೇಕಾದ್ದೆಲ್ಲಾ ಮಾಡಿಕೊಡ್ತಾರ್ರಿ.
ಹ್ಮ್. ಹ್ಮ್.
ಇದ್ರದಿಂದ ನಮಗ ಕಾಳಜಿ ಇಲ್ರಿ.
ಹ್ಮ್ ಒಟ್ಟ ನಿಮಗೆ ಬರ್ಬೇಕಂತ ಅನಸ್ತೈತಿ ಇಲ್ಲಿನ.
ಒಟ್ಟ ವರ್ಷ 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 ಬರ್ಬೇಕಂಗ ನಮಗ ಅನಸ್ತೈತ್ರಿ ಇಲ್ಲಿ ಹಾದಿಗೆ.
ಹ್ಮ್ ಒಟ್ಟ ಕಿಸ್ಯಾಗ ಒಂದ್ ರೂಪಾಯಿ ಬ್ಯಾಡ ನಮಗ.
ಏನ್ ಒಂದ್ ರೂಪಾಯಿ ಬ್ಯಾಡ್ರಿ, ಏನ್ ರೊಕ್ಕ ಇಲ್ಲ ರೂಪಾಯಿ ಇಲ್ರಿ.
ಹ್ಮ್. ಹ್ಮ್.
ಒಟ್ಟ ಭಕ್ತರು ಮಾಡಿ ರಗಡ್ ಹಾಕ್ತಾರ್ರಿ ನಮಗ.
ಹ್ಮ್.
ನಾ ಫುಲ್ ವ್ಯವಸ್ಥೆ ಐತ್ರಿ. ಬಿಸಿನೀರ್ ಜಳಕ ಎಲ್ಲಾ ವ್ಯವಸ್ಥೆ ಐತ್ರಿ.
ಹ್ಮ್. ಹ್ಮ್ ಮತ್ತೇನ್ರಿ ಹೇಳ್ಬೇಕು ಅನ್ಸತಿ?
ಮತ್ತೇನ್ ಎಲ್ಲ ಥರದ ಅನುಕೂಲ ಇರ್ತಾರ ದೇವರ ಮಲ್ಲಯ್ಯ ನಮ್ಗೆ ಏನೇನು ನಾನು ಇದ್ರ ಮುಂದೆ ಅವಶ್ಯಕತೆ ಹೇಳೋದು ಏನಿಲ್ರಿ.
ಹ್ಮ್ ಆಯ್ತು ರೀ, ಮತ್ತೆ ಸಿಗೋಣ ಸರ್.
ಈಗ ಅಲ್ಲಿ ತಿಂದ ಇನ್ನೊಂದು ಅರ್ಧ ತಾಸು ಆಗಿರಲಿಲ್ಲ, ಮತ್ತೊಬ್ರು ಯಾರೋ ಇಲ್ಲಿ ಚಹಾ ಮತ್ತು ಸುಸಲ ಕೊಡಕತ್ತಿದ್ರು. ಅದನ್ನು ಬಿಡಲಿಲ್ಲ, ಹೊಟ್ಟೆ ತುಂಬ ತಿಂದು. ಮುಂದೆ ಏನಾಗ್ತೈತಿ ನನಗೆ ಗೊತ್ತಿಲ್ಲ. ಹಾಗೆ ತಿನ್ಕೊಂಡು ಮುಂದೆ ಹೊಂಟಿದ್ವಿ. ಇಲ್ಲಿ ಒಬ್ರು ಡಾಕ್ಟ್ರ್ ಸಿಕ್ಕ್ರ. ಡಾಕ್ಟ್ರ್ ನಮಗಂತೂ ಕಾಲು ನೋವು ಭಾಳ ಆಗಕತ್ತಿತ್ತು. ನಾ ಇಂಜೆಕ್ಷನ್ ಮಾಡ್ಕೋಬೇಕಂತ ಪ್ಲ್ಯಾನ್ ಮಾಡೀನಿ. ಇಂಜೆಕ್ಷನ್ ಮಾಡ್ಕೊಂಡು ಸ್ವಲ್ಪ ಕಾಲು ಗೀಲು ಎಲ್ಲ ರೆಡಿ ಮಾಡ್ಕೊಂಡು ಮುಂದೆ ಹೋಗ್ತೀನಿ.
ಮಹದೇವ್ ಸರ್.
ಎಷ್ಟು ವರ್ಷ ಆತ್ರಿ ಸರ್ ನೀವು ಈ ಸೇವೆ ಮಾಡಕತ್ತ?
ಇಪ್ಪತ್ತು ವರ್ಷ ಆತ್ ಸರ್.
ಇಪ್ಪತ್ತು ವರ್ಷ ಆತ್ರಿ ಸರ್. ಇದು ಬರೀ ಇದ್ರಾಗ ಅಷ್ಟೇ ಶ್ರೀಶೈಲಕ್ಕೆ ಹೋಗು ಶ- ಪ್ರತಿ ನಿಮ್ಗೆ ಏನ್ ಇದ್ರ ಮಾಡೋದ್ರಿಂದ ಏನ್ ಸಿಗತ್ರಿ ಸರ್?
ಏನ್ ಅವನ ಆಶೀರ್ವಾದ ರೀ ಸರ್.
ಹೌದು.
ಒಳ್ಳೇದು ಒಳ್ಳೇದ ಬಯಸುದು ಸರ್.
ಹಾ ರೀ.
ಹಾ, ಒಳ್ಳೆ ಜನರಿಗೆ ಒಳ್ಳೇದಾಗ್ಲಿ ಅಂತ ಬಯಸುದು ಸರ್.
ಸರಿ ಸರ್.
ಹಾನ್ ಸರ್.
ಮತ್ತೆ ಮುಂದ್ ಬರೋ ಭಕ್ತರಿಗೆ ಏನ್ ಹೇಳ್ತೀರಿ ಸರ್?
ಭಕ್ತರಿಗೆ ಒಳ್ಳೇದಾಗ್ಲಿಪ್ಪ, ದೇವ್ರ ನಿಮ್ಗೆ ಒಳ್ಳೇದಾಗ್ಲಿ, ಶ್ರೀಶೈಲ ಮಲ್ಲಿಕಾರ್ಜುನ ಒಳ್ಳೇದಾಗ್ಲಿ ಅಂತ ಬಯಸ್ತೇನೆ sir. ಹಾನ್ sir.
Okay sir, thank you, ಧನ್ಯವಾದಗಳು ಸರ್.
ಹದಿನೈದು.
ಈಗ ಜಸ್ಟ್ ತಾಳಿಕೋಟೆಗೆ ಬಂದ್ವಿ. ಇಲ್ಲಿ ಸ್ನಾನದ ವ್ಯವಸ್ಥೆ ಮಾಡಿದ್ರು ಮತ್ತು ದಾಸೋಹನ ಇತ್ತು. ನಾವು ಬರೀ ಸ್ನಾನ ಮಾಡಿದ್ವಿ. ದಾಸೋಹ ಮಾಡ್ಕೊಂಡು ಹಂಗೆ ಮುಂದೆ ಬಂದ್ವಿ. ಒಂದು ಸ್ವಲ್ಪ ಚೂಡ ಉಂಡೆ ಎಲ್ಲ ಕೊಟ್ಟರು. ತೊಗೊಂಡ್ ಕಿಶಿಂದ ಹಾಗೆ ನಮ್ಮ ಮ- ನಡೆ ಮುಂದೆ ಮುಂದೆ ನೋಡ್ಕೊತ ಹೊಂಟ್ವಿ. ಆ್ಯಂಡ್ ಹಂಗೆ ಬರ್ತಾ ಬರ್ತಾ ಇಲ್ಲಿ ಒಬ್ಬ ಮುಸಲ್ಮಾನ ಅಂಕಲ್ ಏನು ಮಾಡಕತ್ತಿದ್ದಪ್ಪ ಅಂತಂದ್ರೆ ಭಕ್ತಾದಿಗಳಿಗೆ ಎಳ್ನೀರು ಕುಡ್ಸಾಕತ್ತಿದ್ದ. ನೋಡಿ ತುಂಬ ಖುಷಿ ಆಯಿತು. ಯಾಕಂದ್ರೆ ಬೇರೆ ಜಾತಿಯವರು ಪಾದಯಾತ್ರೆಗಳಿಗೆ ಹೆಲ್ಪ್ ಮಾಡ್ತಾರಪ್ಪ ಅಂತಂದ್ರೆ ನನಗೆ ಆಶ್ಚರ್ಯ ಆಯಿತು. ನೋಡ್ರಿ, ಈಗ ಜಸ್ಟ್ ತಾಳಿಕೋಟೆ ದೇವಸ್ಥಾನಕ್ಕೆ ಬಂದ್ವಿ. ಕೆಲವೊಬ್ರು ಜನ ಎಲ್ಲ ಆಗಲೇ ವಿಶ್ರಾಂತಿ ಪಡೆಯಲಿಕ್ಕತ್ತಾರು. ಆ್ಯಂಡ್ ಸ್ವಲ್ಪ ದೇವರ ದೇವರಿಗೆ ನಮಸ್ಕಾರ ಮಾಡ್ಕಿಶಿಂದ ನಾನು ವಿಶ್ರಾಂತಿ ಪಡ್ತೀನಿ. ಆ್ಯಂಡ್ ಇಲ್ಲಿ ಪ್ರಸಾದ ಮಾಡಿ ಮುಂದೆ ಹೋಗ್ಬೇಕಂತ ಪ್ಲ್ಯಾನ್ ಅದ. ಇದು ಎಲ್ಲಮ್ಮ ಕೊಳ್ಳ ಅಂತ ನೋಡ್ರಿ. ನಾವು ಇಲ್ಲೇ ಬಂದೀವಿ ಸ್ಟೇ ಮಾಡಕ. ಪ್ರಸಾದನು ಇಲ್ಲೇ ಮಾಡ್ತೀವಿ. ಆ್ಯಂಡ್ ಇಲ್ಲಿ ಸ್ವಲ್ಪ ಸ್ಟೇ ಮಾಡಿ ಹೋಗ್ತೀವಿ. ಓಕೆ, ಇಲ್ಲಿ ನೋಡ್ರಿ ಒಂದು ಹನುಮಪ್ಪನ ದೇವಸ್ಥಾನ. ರಾತ್ರಿ ಮೂರು ಗಂಟೆಗೆ ಉಪ್ಪಿಟ್ಟು ವ್ಯವಸ್ಥೆ ಮಾಡಿದ್ರ. ಹನುಮಪ್ಪ ಕೈ ಮುಗಿದು ಎಲ್ಲರೂ ಉಪ್ಪಿಟ್ಟು ತಿನ್ಕೊಂತ ಆಮೇಲೆ ಸ್ವಲ್ಪ ಜರ ರೆಸ್ಟ್ ಮಾಡಿದ್ವಿ. ಒಂದು ಬ ರೆಸ್ಟ್ ಅಂದ್ರೂ ಒಂದು ಅರ್ಧ ತಾಸು ಅಷ್ಟೇ ರೆಸ್ಟ್ ಮಾಡಿ ಜಾಗ ಬಿಟ್ವಿ.
ಅಂತೂ ಬೆಳಗ್ಗೆ ಆಯಿತು. ಆ್ಯಂಡ್ ರಾತ್ರಿ ಒಂದು ಗಂಟೆಕ ಎಲ್ಲಮ್ಮ ಕೊಳ್ಳದಿಂದ ಬಿಟ್ಟಿದ್ವಿ ಜಾಗ. ಈಗ ಹೋಗ್ತಿರುವುದು ಕಕ್ಕೇರಿ. ಇನ್ನೊಂದು ಮೂರು ಕಿಲೋಮೀಟ್ರ್ ಉಳ್ದದ. ಅಲ್ಲಿ ಹೋಗಿ ಬಿಸಿ ಬಿಸಿ ನೀರು ಸ್ನಾನ ಮಾಡೋದೈತಿ, ಮಾಡಿ ನಾಷ್ಟ ಮಾಡೋದು. ರಾತ್ರಿ ಮಾಡುವಂಥ ಕೆಲಸ ಬೆಳಗ್ಗೆ ಮಾಡೋದದ, ಅಂದ್ರೆ ಮಲ್ಕೋದದ ಹೋಗಿ ಅದನ್ನೊಂದು ಮಾಡಿ ಮತ್ತೆ ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀನಿ. ಅಜ್ಜರ್ ನಮಸ್ಕಾರ ಸರ್.
ನಮಸ್ಕಾರ.
ಎಷ್ಟು ವರ್ಷ ಹತ್ರ ಮಾಡಕತ್ರಿ ನೀವು?
ನಾ ಮಾಡಕೈತಿ ಎಂಟು ವರ್ಷ ಐತಿ.
ಜೋರು ಮಾತಾಡ್ರಿ ಸ್ವಲ್ಪ.
ಎಂಟು ವರ್ಷ ಐತ್ರಿ ನಾ ಮಾಡಕೈತಿ, ಎಂಟು ವರ್ಷ ಐತ್ರಿ.
ಮಾಡಕತ್ತಿ ಎಂಟು ವರ್ಷ ಆತ್ರಿ.
ಹೌದು.
ನಿಮ್ಗ ಶ್ರೀಶೈಲ ಮಲ್ಲಿಕಾರ್ಜುನ್ ಅವರು ಏನ್ ಜ- ಮಾಡ್ತಿರಲ್ಲ, ಅದರಿಂದ ನಿಮ್ಗೆ ಏನ್ ಸಿಗ್ತದ?
ಏನ ಒಂದು ಬಗ ನಮ್ಮ ಭಕ್ತಿ ಅವನ ಮೇಲೆ, ಅವನ ಭಕ್ತಿ ನಮ್ಮ ಮೇಲೆ.
ಹೌದಾ? ಇವ್ರ ಹುಡುಗರೆಲ್ಲಾರು ಯಾರ್ರಿ?
ಇವೆಲ್ಲ ಮೊಮ್ಮಕ್ಕಳ್ರಿ. ಇವರು ಇಷ್ಟು ಸೇವೆ ಮಾಡಿದಾರಲ್ಲ, ಇವರು ಚಿಕ್ಕ ಹುಡುಗರು ಅಂತ ಅನ್ಸಂಗಿಲ್ಲ. ಬರುವಂತ ಎಲ್ಲರಿಗೂ ಮಜ್ಜಿಗೆ ಕೊಡೋದು, ರೊಟ್ಟಿ ಕೊಡೋದು, ಇಷ್ಟು ಓಡಾಡ್ ಓಡಾಡ್ತಾರಲ್ಲ, ಊಹಿಸ ಊಹಿಸಕ್ಕೂ ನಮಗ್ ಆಗಂಗಿಲ್ಲ, ಅಷ್ಟು ಕೆಲಸ ಮಾಡ್ತಾರೆ. ಇವು ಎಲ್ಲರೂ ಒಂದ್ಸಲ ನೋಡಿರ್ಬೇಕಾದ್ರ. ಹಾ ಇವ್ರು ಅಜ್ಜಾರ ಎಷ್ಟು ವರ್ಷ ಆತ್ರಿ ಮಾಡಕತ್ತಂದ್ರಿ?
ಹೇಳ್ರಿ. ಎಂಟು ವರ್ಷ ಆಯ್ತು ನಾ.
ಎಂಟು ವರ್ಷ ಆತ್ರಿ. ಆಯ್ತು, ನೀವು ಒಬ್ರ ಇದನ್ನೆಲ್ಲ ಮ್ಯಾನೇಜ್ ಮಾಡುದ್ರಿ?
ಎಲ್ಲಾರು ಎಂಟು ಮಂದಿ
ಎಲ್ಲರೂ ನೀವು ಪುಡಿದ ಫ್ಯಾಮಿಲಿ ಏನ್ರಿ ನಿಮ್ದೆಲ್ಲ ಇದು?
ಒಂದ ಕುಟುಂಬ ನೀವು.
ಎಷ್ಟು ದಿವ್ಸ ಇರ್ತತ್ರಿ ಅದು? ಹಾ, ಐದು ದಿವ್ಸ, ಐದು ದಿವ್ಸ ಮಾಡಿರ್ತೀರಿ. ಹ್ಮ್.
ಹೆಸರು ಕೇಳ್ರಿ, ಊರ ಹೆಸರು.
ಹೆಸರು ಹೇಳ್ರಿ ಅಜ್ಜಾರ ನಿಮ್ದ?
ನನ್ನ ಹೆಸರು ಬಸಣ್ಣ ರೀ.
ಬಸಣ್ಣ. ಅಡ್ಡ ಹೆಸರು?
ಅಡ್ಡ ಹೆಸರು ಜಂಪರ್ ಅಂತಾರೆ.
ಊರ ಹೆಸರು?
ಊರ ಹೆಸರು ಕಕ್ಕೇರಿ.
ಕಕ್ಕೇರಿ. ಹಾ, ಕಕ್ಕೇರಿ. ಓಕೆ, ಆಯ್ತು ಅಜ್ಜಾರ, ಮತ್ತೆ ಸಿಗೋಣ್ರಿ ಸರ್.
ಕಕ್ಕೇರಿಗೆ ಬಂದಿದ್ವಿ. ಇಲ್ಲಿ ಎಲ್ಲರೂ ವಿಶ್ರಾಂತಿ ಪಡಿಲಿಕ್ಕತ್ತಾರು. ಇಲ್ಲಿ ಮತ್ತೆ ಪ್ರಸಾದ ಮಾಡಿ ಏನೈತಿ ಮುಂದಿನ ಸ್ಥಳಕ್ಕೆ ಸಾಗಬೇಕು. ಆ್ಯಂಡ್ ನೋಡ್ರಿ ಇಲ್ಲಿ ಎಲ್ಲರೂ ಹೆಂಗೆ ಮಕ್ಕೊಂದಾರ ಖಬರ್ ಇಲ್ದಂಗೆ. ದೇವ್ರಿಗೆ ಅಟ್ ನಮಸ್ಕಾರ ಮಾಡಿ ನಾನು ಮಕ್ ಮಲ್ಕೊತೀನಿ. ಆ್ಯಂಡ್ ಇಲ್ಲೊಬ್ಬ ಹುಡುಗ ನನಗೆ ತೋರಿಸಿದ, ನಾ ನೋಡು ನಿಂದ ಯೂಟ್ಯೂಬ್ ನೋಡಿ ಚಾನಲ್ ನೋಡಕತ್ತೀನಿ ಅಂತ ತಂದ. ಭಾಳ ಭಾಳ ಖುಷಿ ಆಯ್ತು ಕೇಳಿ ಕಿಶಿಂದ. ಓಕೆ, ಮತ್ತೆ ಸಿಗ್ತೀನಿ.
ಓಕೆ, ಇಲ್ಲಿ ಸೋಮೇಶ್ವರ ಗುಡಿಗೆ ಬಂದಿದ್ವಿ. ಆ್ಯಂಡ್ ನನಗೊಂದು ವಿಚಾರ ಗೊತ್ತಾತ. ಏನಪ್ಪ ಅಂತಂದ್ರೆ, ವಿಚಾರ ಅಂತಲ್ಲ, ಜ್ಞಾನೋದಯ ಆತ. ಈ ಪಾದಯಾತ್ರೆ ಅಂತ ಯಾರು ಹೋಗ್ತಿರ್ತೀರಲ್ಲ, ನಿಮ್ಮ ಕಡೆ ಕೋಟಿ ರೂಪಾಯಿ ಇರಲಿ ಅಥವಾ ಸಾವಿರ ಕೋಟಿ ಇರಲಿ, ನೀವು ಪಾದಯಾತ್ರೆ ಒಳಗೆ ಹೋಗುವಾಗ ಈ ಗುಡಿ ಒಳಗೆ ಅಥವಾ ಭಕ್ತರು ಕೊಡುವಂಥ ಪ್ರಸಾದನ ಸೇವಿಸ್ಬೇಕಾಗ್ತತಿ. ನಿಮ್ಮ ಕಡೆ ರೊಕ್ಕ ಅದಾವ ಅಂತೇಳಿ ಹೋಟೆಲ್ಗೆ ಹೋಗಿ ಊಟ ಮಾಡಿ ಅಥವಾ ನಾಷ್ಟ ಮಾಡಿದೆ ರೆಸ್ಟೋರೆಂಟ್ಗೆ ಹೋಗಿ ಊಟ ಮಾಡಿದೆ ಇಂಥವೆಲ್ಲ ನಡೆಯಂಗಿಲ್ಲ ಇಲ್ಲಿ. ಇಲ್ಲಿ ಏನದ, ಸಾಮಾನ್ಯ ಜೀವನ ಇರ್ತೈತಿ. ಎಲ್ಲಿ ಯಾರು ಮಕ್ಕೊಂತಾರ ಅಲ್ಲಿ ಮಕ್ಕೋಬೇಕು. ಇಲ್ಲಿ ನಾವು ತರುವಂಥ ವಸ್ತು ಹೆಂಗಿರ್ತಾವಪ್ಪ ಅಂತಂದ್ರೆ, ಒಂದು ಸಾಧಾರಣ ತಟ್ಟು ಇರ್ತೈತಿ ಆ್ಯಂಡ್ ಒಂದು ಸಣ್ಣ ಶಾಲ್ ಇರ್ತೈತಿ. ತಲೆ ಬಡ್ಡೆಗೆ ಏನು ಇಟ್ಕೊಂತೀವಿ ಗೊತ್ತಿಲ್ಲ. ಆದ್ರೆ ನಿಮ್ಮ ಶ್ರೀಮಂತಿಕೆ ಬದುಕು ಹೆಂಗಿರ್ತಪ್ಪ ಅಂತಂದ್ರೆ, ಇವೊಂದು ನಾದ್ರೂ ಮನೆ ಒಳಗೆ ನನಗೆ ಮಕ್ಕೊಳ್ಬೇಕಂದ್ರೆ ಬೆಡ್ ಬೇಕು, ಒಂದು ಬೆಡ್ಶೀಟ್ ಬೇಕು, ಅದ್ರ ಕೆಳಗೆ ಒಂದು ಪಿಲ್ಲೋ ಬೇಕು. ಇವೆಲ್ಲ ಹಿಂಗೆ ಬದುಕಿದ ನಾ ಬದುಕಿದಂಥ ಜೀವನ ಇದೆ. ಇನ್ನು ಕೋಟ್ಯಾಧೀಶರು ನೀವೆಲ್ಲ ಇಂಥ ದೇವ್ರ ಕಡೆ ಹೋಗೋಕ್ಕಾಗೋದಿಲ್ಲ. ನಿಮ್ಮ ಕಡೆ ಕೋಟಿ ರೂಪಾಯಿ ಇದ್ರೂ ಹೋಗಿ ಅವ್ನ ದೇವ್ರಿಗೆ ಹುಂಡಿಗೆ ರೊಕ್ಕ ಹಾಕ್ತಾನಂದ್ರೆ ನಡೆಯಂಗಿಲ್ಲ. ಆ ದೇವ್ರಿಗೆ ಏನೈತಲ್ಲ, ಅವ್ನಿಗೇನು ದಕ್ಕಬೇಕಪ್ಪ ಅಂತಂದ್ರೆ ಇಂಥದ್ದು ಒಂದ್ಸಲ ಮಾಡಿ ನೋಡ್ರಿ, ನೀವು ಭಾಳ ಖುಷಿ ಪಡ್ತೀರಿ. ನಿಮಗೆ ತೋರಿಸ್ತೀನಿ ಅದನ್ನೂ. ಇಲ್ಲಿ ಜನಗಳು ಹೆಂಗೆ ಬದುಕ್ತಾರಪ್ಪ, ಪಾದಯಾತ್ರೆಗಳಿಗೆ ಪಾದಯಾತ್ರೆಗಳು ಏನಿರ್ತಾರಲ್ಲ ಹೆಂಗೆ ಹೋಗ್ತಾರೋ ದೇವರಿಗೆ, ಆ್ಯಂಡ್ ಅವರು ಬದುಕುವಂಥ ಜೀವನ ಹೆಂಗಿರ್ತೈತಿ, ಅವರು ಮಳ್ಕೊಂಥ ಜಾಗ ಹೆಂಗಿರ್ತೈತಿ, ಒಂದು ಸಲ ನೋಡ್ರಿ ಭಾಳ ಅಚ್ಚರಿ ಆಗ್ತೈತಿ ನಿಮಗೆ.
ಆ್ಯಕ್ಚುಲಿ ನಾ ಕರೆ ಹೇಳ್ಬೇಕಪ್ಪ ಅಂತಂದ್ರೆ ಇದ್ರಂಥ ಸುಖ ನೀವು ಕೋಟಿ ರೂಪಾಯಿ ಅಲ್ಲ, ಒಂದು ಸಾವಿರ ಕೋಟಿ ಗಳಿಸಿರೂ ಸಿಗಂಗಿಲ್ಲ. ನೀವು ಬೇಕಾದಂಥ ಹೈಫೈ ಜೀವನ ಮಾಡಿರಿ, ಡಬಲ್ ಬೆಡ್ರೂಮ್ ತಗೋರಿ, ಏನು ಬೇಕಾದ್ ಮಾಡಿರಿ, ಏನೂ ಸಿಗಂಗಿಲ್ಲ. ಇಂಥ ಓಪನ್ ಸ್ಪೇಸ್ದಾಗ, ಇಂಥ ಓಪನ್ ಬಿಸಿಲ್ದಾಗ, ಗಾಳಿ ಅದು ಇದು ಗಿಡದ ಕೆಳಗೆ ಮಕ್ಕೊಂಡು ಆರಾಮ ಮತ್ತು ದೇವ್ರ ಕಡೆ ನೋಡ್ಕೊಂತ ಹೋಗ್ತಿರ್ತಾರಲ್ಲ, ಅದ್ರಂಥ ಸುಖ ಎಲ್ಲಿ ಸಿಗಂಗಿಲ್ಲ. ಒಂದ್ಸಲ ಟ್ರೈ ಮಾಡಿರಿ, ನಾ ಹೇಳ್ತೇನೆ, ನಾನು ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ರೆಕಮೆಂಡ್ ಮಾಡ್ತೀನಿ. ಒಂದು ಸಲ ಟ್ರೈ ಮಾಡಿರಿ, ಈ ಥರ ಜೀವನ ಬದುಕಿ ನೋಡ್ರಿ. ನಿಮಗೆ ಎಂದೂ ರೊಕ್ಕಿನ ಮೇಲೆ ಸೊಕ್ಕತನ ಬರಂಗಿಲ್ಲ, ಆಸೆ ಬರಂಗಿಲ್ಲ. ನಿಮ್ಮ ಎರಡೋ ರೊಟ್ಟಿ ಸಿಕ್ಕರೂ ನೂರು ವಯಸ್ಸು ಬದುಕ್ತಾನಂತ ಅನ್ನೋ ಕಾನ್ಫಿಡೆನ್ಸ್ ಹಂಡ್ರೆಡ್ ಪರ್ಸೆಂಟ್ ಬರ್ತೈತಿ.